ಮೈಸೂರು ದಸರಾ ಅದರಲ್ಲಿ ಪ್ರತಿ ವರ್ಷವೂ ಕೂಡ ವಿಶೇಷ ಅಂತ ಹೇಳಿದ್ರೆ ಚಿತ್ತಾಕರ್ಷಕ ದೀಪಾಲಂಕಾರ. ನೂರ ಮೂವತ್ತಾರು ಕಿಲೋಮೀಟರ್, ನೂರ ಹದಿನೆಂಟು ವೃತ್ತಗಳು, ಅರವತ್ತು ಆಕೃತಿಗಳು. ಸಂಜೆ ಆಯ್ತು ಅಂತ ಹೇಳಿದ್ರೆ ಈ ಮೈಸೂರಿನ ಸೊಬಗನ್ನ ಕಣ್ತುಂಬಿಕೊಳ್ಳದೆ ಒಂದು ಸೋಜಿಗ. ಇಡೀ ಮೈಸೂರು ದೀಪಾಲಂಕಾರಗಳಿಂದ ಮಧುವನ ಗಿತ್ತಿಯಂತೆ ಸಿಂಗಾರಗೊಂಡಿರ್ತಾರೆ. ಈ ಬಾರಿ ನೋಡಿದಂಥವ್ರು ಬಹಳಷ್ಟು ಜನ ಹೇಳ್ತಾ ಇದ್ರು, ಅತಿ ಹೆಚ್ಚು ಜನ ಕಳೆದ ಬಾರಿಗಿಂತ ಅತಿ ಹೆಚ್ಚು ಜನ ಮೈಸೂರಿಗೆ ಬಂದು ದೀಪಾಲಂಕಾರಗಳನ್ನ ಕಣ್ತುಂಬಿಕೊಂಡಿದ್ದಾರೆ. ಹಾಗೆ ಈಗಾಗಲೇ ಹೇಳ್ದೆ, ದಸರಾ ಸಿ ಎಂ ಕಪ್ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟ ಸ್ಪರ್ಧೆ ಮೈಸೂರಿನಲ್ಲಿ ಚಾಮುಂಡಿ ವಿಹಾರದಲ್ಲಿ ನಡೆಯುತ್ತೆ. ಈ ಸ್ಪರ್ಧೆ ಬಂತು ಅಂದ್ರೆ, ದಸರಾ ಬಂತು ಅಂತ ಹೇಳಿದ್ರೆ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗಿ ನಂತರ ವಿಭಾಗ ಮಟ್ಟಕ್ಕೆ ಹೋಗಿ ದಸರಾ ಸಿ ಎಂ ಕಪ್ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಸಾವಿರಾರು ಕ್ರೀಡಾಪಟುಗಳು ಇಡೀ ರಾಜ್ಯದಾದ್ಯಂತ ಸೆಣಸ್ತಾರೆ. ಮೈಸೂರು ದಸರಾ ಅದರಲ್ಲಿ ಪ್ರತಿ ವರ್ಷವೂ ಕೂಡ ವಿಶೇಷ ಅಂತ ಹೇಳಿದ್ರೆ ಚಿತ್ತಾಕರ್ಷಕ ದೀಪಾಲಂಕಾರ. ನೂರ ಮೂವತ್ತಾರು ಕಿಲೋಮೀಟರ್, ನೂರ ಹದಿನೆಂಟು ವೃತ್ತಗಳು, ಅರವತ್ತು ಆಕೃತಿಗಳು. ಸಂಜೆ ಆಯ್ತು ಅಂತ ಹೇಳಿದ್ರೆ ಈ ಮೈಸೂರಿನ ಸೊಬಗನ್ನ ಕಣ್ತುಂಬಿಕೊಳ್ಳದೆ ಒಂದು ಸೋಜಿಗ. ಇಡೀ ಮೈಸೂರು ದೀಪಾಲಂಕಾರಗಳಿಂದ ಮಧುವನ ಗಿತ್ತಿಯಂತೆ ಸಿಂಗಾರಗೊಂಡಿರ್ತಾರೆ. ಈ ಬಾರಿ ನೋಡಿದಂಥವ್ರು ಬಹಳಷ್ಟು ಜನ ಹೇಳ್ತಾ ಇದ್ರು, ಅತಿ ಹೆಚ್ಚು ಜನ ಕಳೆದ ಬಾರಿಗಿಂತ ಅತಿ ಹೆಚ್ಚು ಜನ ಮೈಸೂರಿಗೆ ಬಂದು ದೀಪಾಲಂಕಾರಗಳನ್ನ ಕಣ್ತುಂಬಿಕೊಂಡಿದ್ದಾರೆ. ಹಾಗೆ ಈಗಾಗಲೇ ಹೇಳ್ದೆ, ದಸರಾ ಸಿ ಎಂ ಕಪ್ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟ ಸ್ಪರ್ಧೆ ಮೈಸೂರಿನಲ್ಲಿ ಚಾಮುಂಡಿ ವಿಹಾರದಲ್ಲಿ ನಡೆಯುತ್ತೆ. ಈ ಸ್ಪರ್ಧೆ ಬಂತು ಅಂದ್ರೆ, ದಸರಾ ಬಂತು ಅಂತ ಹೇಳಿದ್ರೆ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗಿ ನಂತರ ವಿಭಾಗ ಮಟ್ಟಕ್ಕೆ ಹೋಗಿ ದಸರಾ ಸಿ ಎಂ ಕಪ್ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಸಾವಿರಾರು ಕ್ರೀಡಾಪಟುಗಳು ಇಡೀ ರಾಜ್ಯದಾದ್ಯಂತ ಸೆಣಸ್ತಾರೆ.